ಹರೇ ಶ್ರೀನಿವಾಸ. ಶ್ರೀ ಋಷಪಂಚಮಿ ವ್ರತ ಕಥಾ ಶ್ರವಣ. ಒಂದಾನೊಂದು ದಿನ ಯುಧಿಷ್ಠಿರನು ಶ್ರೀಕೃಷ್ಣ ಪರಮಾತ್ಮನನ್ನು ನೋಡಿ, ದೇವಾದಿದೇವ, ನಿನ್ನಿಂದ ಅನೇಕ ವ್ರತಗಳನ್ನು ಕೇಳಿರುವೆನು. ಪಾಪಗಳನ್ನು ಪಾರು ಮಾಡುವ ಒಂದಾನೊಂದು ವ್ರತಗಳನ್ನು ಅಪ್ಪಣೆ ಮಾಡಬೇಕೆಂದು ಪ್ರಾರ್ಥಿಸಲು ಶ್ರೀಕೃಷ್ಣನು ಧರ್ಮರಾಯನೊಡನೆ ಇಂತೆಂದನು. ಎಲೈ ಧರ್ಮನಂದನ, ಋಷಪಂಚಮಿ ಎಂಬ ಒಂದು ವ್ರತವುಂಟು. ಇದು ಸಕಲ ಪಾಪಕ್ಷಯವಾದುದು. ಇದನ್ನು ಕುರಿತು ನಿನಗೊಂದು ಇತಿಹಾಸವನ್ನು ಹೇಳುವೆನು, ಕೇಳು. ಪೂರ್ವಕಾಲದಲ್ಲಿ ವಿದರ್ಭ ದೇಶದಲ್ಲಿ ಉದಕನೆಂಬ ವಿಪ್ರವರ್ಯನೊಬ್ಬನಿದ್ದನು. ಆತನಿಗೆ ಸುಶೀಲೆ ಎಂಬುವಳು ಭಾರ್ಯೆಯಾಗಿದ್ದಳು. ಅವಳಿಗೆ ಒಬ್ಬ ಹೆಣ್ಣು ಮಗಳು, ಒಬ್ಬ ಮಗನೂ ಹುಟ್ಟಿದರು. ಆ ವಿಪ್ರನ ಮಗನು ಸಕಲ ಶಾಸ್ತ್ರ ಪಾರಂಗತನಾದನು. ಮಗಳನ್ನು ಯೋಗ್ಯನಾದ ಒಬ್ಬ ವರನಿಗೆ ಕೊಟ್ಟು ವಿವಾಹವನ್ನು ಮಾಡಿದರು. ಪೂರ್ವಜನ್ಮ ಪಾಪ ವಿಶೇಷದಿಂದ ಆ ಕನ್ಯೆಯು ವಿವಾಹ ನಂತರ ಕೆಲವು ದಿನಗಳಲ್ಲಿಯೇ ವೈಧವ್ಯವನ್ನು ಹೊಂದಿದಳು. ತದಾದಿಯಾಗಿ ಆ ಮುಗುದೆಯು ತಂದೆಯ ಮನೆಯಲ್ಲಿಯೇ ಮಾತಾಪಿತೃಗಳ ಶುಶ್ರೂಷೆಯಿಂದ ಕಾಲ ಕಳೆಯುತ್ತಾ ಇದ್ದಳು. ಈ ರೀತಿಯಾದ ಮಗಳ ವೈಧವ್ಯವನ್ನು ನೋಡಿ ಬ್ರಾಹ್ಮಣನು ತುಂಬ ವ್ಯಥೆಯಿಂದ ತಾಳಿದವನಾಗಿ ಯಾವುದೊಂದೂ ತೋರದೆ ಗಂಗಾತೀರದ ಒಂದು ಗ್ರಾಮಕ್ಕೆ ಪ್ರಯಾಣ ಮಾಡಿ ಸಂಸಾರದ ಭಾರವನ್ನೆಲ್ಲ ಮಗನಿಗೆ ವಹಿಸಿ ತಾನು ಭಾರ್ಯಾಪುತ್ರಿಯೊಡನೆ ತನ್ನ ಉದ್ದೇಶದಂತೆ ಹೊರಟು ಆ ಗ್ರಾಮದಲ್ಲಿ ಕೆಲವು ಮಂದಿ ಶಿಷ್ಯರಿಗೆ ವೇದಪಾಠಗಳನ್ನು ಹೇಳುತ್ತಿದ್ದನು. ಹೀಗಿರಲು ಒಂದು ದಿನ ಬ್ರಾಹ್ಮಣನ ಮಗಳು ಮಲಗಿರಲು ಆಕೆಯ ಶರೀರವೆಲ್ಲ ಹುಳುಗಳಾಗಿದ್ದವು. ಇದನ್ನು ನೋಡಿದ ಶಿಷ್ಯರು ಆಶ್ಚರ್ಯಚಕಿತರಾಗಿ ವೃತ್ತಾಂತವನ್ನೆಲ್ಲ ಗುರುಪತ್ನಿಗೆ ತಿಳಿಸಲು ಆಕೆಯು ಮಗಳ ಸ್ಥಿತಿಯನ್ನು ನೋಡಿ ಅತ್ಯಂತ ದುಃಖಿತಳಾಗಿ ಬಹಳವಾಗಿ ಅಳುತ್ತಾ ಎದೆಯನ್ನು ಬಡಿದುಕೊಳ್ಳುತ್ತಾ ಸ್ವಲ್ಪ ಕಾಲದ ಮೇಲೆ ಸಮಾಧಾನವನ್ನು ತಂದುಕೊಂಡು ಪತಿಯ ಸಮೀಪಕ್ಕೆ ಹೋಗಿ ಸಂಗತಿಗಳನ್ನೆಲ್ಲ ತಿಳಿಸಿ ಮಗಳು ಈ ರೀತಿಯಾದುದಕ್ಕೆ ಕಾರಣವೇನೆಂದು ಕೇಳಲು ಆ ಬ್ರಾಹ್ಮಣನು ಹೇಳಿದನು. ಆಕೆಯು ಇದಕ್ಕೆ 7 ಜನ್ಮಗಳ ಹಿಂದೆ ಸ್ತ್ರೀಯಾಗಿದ್ದು ರಜಸ್ವಲೆಯಾಗಿದ್ದಾಗ ಅದನ್ನು ನೋಡದೆ ಮನೆಯಲ್ಲಿನ ಭಾಂಡಾದಿಗಳನ್ನು ಮುಟ್ಟಿದಳು. ಆ ದೋಷದಿಂದ ಹೀಗಾಗಿರುವಳು. ಮೊದಲು ಇಂದ್ರನು ವೃತಾಸುರನನ್ನು ಕೊಂದ ಕೂಡಲೇ ಬ್ರಹ್ಮಹತ್ಯೆಯು ಪ್ರಾಪ್ತಿಸಲು ಇದರ ಪರಿಹಾರವು ಹೇಗೆಂದು ಬ್ರಹ್ಮನನ್ನು ಪ್ರಾರ್ಥಿಸಲು ಬ್ರಹ್ಮನು ಇದನ್ನು 4 ಭಾಗ ಮಾಡಿ ಮೊದಲನೆಯ ಭಾಗವನ್ನು ಅಗ್ನಿಯ ಪ್ರಥಮ ಜ್ವಾಲೆಯಲ್ಲಿಯೂ, ಎರಡನೆಯ ಭಾಗವನ್ನು ನದಿಗಳ ಪ್ರಥಮ ಪ್ರವಾಹದಲ್ಲಿಯೂ, ಮೂರನೆಯ ಭಾಗವನ್ನು ಪರ್ವತ ವೃಕ್ಷಾದಿಗಳ ಪ್ರದೇಶಗಳಲ್ಲಿಯೂ, ಉಳಿದ ಭಾಗವನ್ನು ಸ್ತ್ರೀಯರ ರಜಸ್ಸಿನಲ್ಲಿಯೂ ಇಟ್ಟನು. ಆದುದರಿಂದ ಸ್ತ್ರೀಯು ರಜಸ್ವಲೆಯಾದ ನಂತರ ಕ್ರಮವಾಗಿ ಮೊದಲನೆಯ ದಿನ ಚಾಂಡಾಲ ಸ್ತ್ರೀಯಾಗಿಯೋ, ಎರಡನೆಯ ದಿನ ಬ್ರಹ್ಮಘಾತಕಿಯಾಗಿಯೋ, ಮೂರನೆಯ ದಿನ ಅಗಸಗಿತ್ತಿಯಾಗಿಯೂ ಇದ್ದು ನಾಲ್ಕನೆಯ ದಿನ ಪರಿಶುದ್ಧಳಾಗುವಳು. ಆದುದರಿಂದ ಜ್ಞಾನಾಜ್ಞಾನದಿಂದ ರಜಸ್ವಲೆಯಾದ ಹೆಂಗಸು ಮನೆಯಲ್ಲಿರುವ ಭಾಂಡಾದಿಗಳನ್ನು ಮುಟ್ಟಿದ ಪಾತಕ ಪರಿಹಾರ್ಥವಾಗಿ ಈ ಋಷಪಂಚಮಿ ವ್ರತವನ್ನು ಮಾಡುವರು. ಈ ನಮ್ಮ ಮಗಳು ತನ್ನ ಗೆಳತಿಯರು ಋಷಪಂಚಮಿ ವ್ರತವನ್ನು ಮಾಡುತ್ತಿರಲು ಅದನ್ನು ಪರಿಹಾಸ್ಯ ಮಾಡಿದ ಕಾರಣಗಳಿಂದ ಹುಳುಗಳ ರಾಶಿಯಾದಳು. ಆದರೂ ವ್ರತವನ್ನು ಮಾಡತಕ್ಕವರ ಸಹಾಯದಲ್ಲಿದ್ದುದರಿಂದ ಬ್ರಾಹ್ಮಣ ಜನ್ಮವು ಪ್ರಾಪ್ತವಾಯಿತು ಎಂದನು. ಇದೀಗ ಚರಿತ್ರೆ ಎಂದು ಶ್ರೀಕೃಷ್ಣನು ಹೇಳಲು ಯುಧಿಷ್ಠಿರನು, ಸ್ವಾಮಿ, ಋಷಿಪಂಚಮಿ ವ್ರತ ಪ್ರಭಾವವನ್ನು ದಯವಿಟ್ಟು ತಿಳಿಸಬೇಕೆಂದು ಪ್ರಾರ್ಥಿಸಲಾಗಿ ಶ್ರೀಕೃಷ್ಣನು ಇದಕ್ಕಾಗಿ ಒಂದು ಇತಿಹಾಸವನ್ನು ಹೇಳಿದನು. ಕೃತಯುಗದಲ್ಲಿ ವಿದರ್ಭ ದೇಶದಲ್ಲಿ ಸೇನಚಿತ್ತನೆಂಬ ರಾಜನಿದ್ದನು. ಆತನ ರಾಜ್ಯದಲ್ಲಿ ವೇದ ವೇದಾಂಗ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನಿಗೆ ಜಯಶ್ರೀ ಎಂಬ ಪತ್ನಿಯಿದ್ದಳು. ಆಕೆಯು ಪರಮ ಪತಿವ್ರತೆಯಾಗಿ ಪತಿಸೇವಾ ಧುರೀಣೆಯಾಗಿದ್ದಳು. ಆ ಬ್ರಾಹ್ಮಣನ ಹೆಸರು ಸುಮಿತ್ರ. ಈತನು ವ್ಯವಸಾಯ ವೃತ್ತಿಯಿಂದ ಜೀವಿಸುತ್ತಿದ್ದನು. ಈತನ ಹೆಂಡತಿಯು ಹೊಲಗದ್ದೆಗಳ ಕಾವಲಿನಲ್ಲಿ ನಿರತಳಾಗಿದ್ದಳು. ಹೀಗಿರಲಾಗಿ ಜಯಶ್ರೀಯು ರಜಸ್ವಲೆಯಾದಳು. ಆದರೂ ಕೆಲಸದ ಒತ್ತಡದಿಂದ ಆಕೆಯು ಅದನ್ನು ಲಕ್ಷ್ಯವಿಡದೆ ಮನೆಯಲ್ಲಿನ ಭಾಂಡಾದಿಗಳನ್ನು ಮುಟ್ಟಿ ಅಡುಗೆಯನ್ನು ಮಾಡಿದಳು. ಕೆಲವು ದಿನಗಳು ಕಳೆದ ನಂತರ ಆಕೆಯು ಮೃತಳಾಗಿ ತಾನು ಮಾಡಿದ ಕರ್ಮಫಲದಿಂದ ಹೆಣ್ಣು ನಾಯಿಯಾಗಿ ಜನ್ಮಿಸಿದಳು. ಸುಮಿತ್ರನು ಮತ್ತೆ ಕೆಲವು ದಿನಗಳಲ್ಲಿ ಮೃತನಾಗಿ ರಜಸ್ವಲೆಯಾದ ತನ್ನ ಸತಿಯೊಡನೆ ಸಂಪರ್ಕ ಮಾಡಿದ ಕಾರಣದಿಂದ ಎತ್ತಾಗಿ ಜನ್ಮಿಸಿದನು. ಇವರಿಬ್ಬರೂ ತಿರ್ಯಗ್ಜಂತುಗಳಾಗಿದ್ದರೂ ಪೂರ್ವಜನ್ಮ ಸ್ಮೃತಿಯನ್ನು ಸಂಪೂರ್ಣವಾಗಿ ಪಡೆದು ತಮ್ಮ ಮಗನ ಮನೆಯಲ್ಲಿಯೇ ವಾಸ ಮಾಡುತ್ತಿದ್ದರು. ಸುಮಿತ್ರನ ಮಗನಾದ ಸುಮತಿಯು ಗುರುಶುಶ್ರೂಷಾ ನಿರತನು, ಸಕಲ ಶಾಸ್ತ್ರ ಕೋವಿದನೂ ಆಗಿದ್ದನು. ಹೀಗಿರಲು ಒಂದು ದಿನ ತನ್ನ ತಂದೆಯ ಶ್ರಾದ್ದ ದಿನವು ಪ್ರಾಪ್ತಿಸಲು ಸುಮತಿಯು ತನ್ನ ಪತ್ನಿಯನ್ನು ಕರೆದು, ಎಲೆ ವನಿತೆಯೇ, ನಮ್ಮ ತಂದೆಯ ಶ್ರಾದ್ದ ದಿನವು ನಾಳೆಯ ದಿನ ಬರುವುದು. ಆದುದರಿಂದ ನಾನಾ ವಿಧ ಭಕ್ಷ್ಯಗಳನ್ನು ಬಹಳ ನಿಷ್ಠೆಯಿಂದ ಮಾಡಬೇಕೆಂದು ಹೇಳಲು ಆಕೆಯು ಹಾಗೆಯೇ ಆಗಲೆಂದು ನಾನಾ ವಿಧಗಳಾದ ಭಕ್ಷ್ಯಗಳನ್ನು ಮಾಡಿ ಯಾವುದೋ ಕಾರ್ಯಾಂತರದಿಂದ ಹೊರಗೆ ಹೋದಳು. ಆ ಸಮಯದಲ್ಲಿ ಒಂದು ಸರ್ಪವು ಆಕೆಯು ಮಾಡಿದ್ದ ಪಾಯಸದಲ್ಲಿ ತನ್ನ ವಿಷವನ್ನು ಕಾರಿತು. ಇದನ್ನು ನಾಯಿಯ ರೂಪದಲ್ಲಿದ್ದ ಸುಮತಿಯ ತಾಯಿಯು ನೋಡಿ, ಇದನ್ನು ತಿಂದರೆ ಬ್ರಾಹ್ಮಣರು ಸಾಯುವರು, ಬ್ರಹ್ಮಹತ್ಯಾ ದೋಷವು ತನಗೆ ಬರುವುದೆಂದು ತಿಳಿದು ತನ್ನ ಸೊಸೆಯು ಮನೆಗೆ ಬಂದ ಮೇಲೆ ಆಕೆಯು ನೋಡುತ್ತಿದ್ದಂತೆಯೇ ಆ ಪಾತ್ರೆಯನ್ನು ಮುಟ್ಟಿತು. ಕೂಡಲೇ ತಾನು ಮಾಡಿದ್ದ ಪದಾರ್ಥಗಳು ನಾಯಿಯು ಮುಟ್ಟುವಿಕೆಯಿಂದ ಅಪರಿಶುದ್ಧವಾಯಿತೆಂದು ನಾಯಿಯನ್ನು ಚೆನ್ನಾಗಿ ಹೊಡೆದು ಪದಾರ್ಥಗಳನ್ನು ಆಚೆಗೆ ಬಿಸಾಟು ಬೇರೆ ಅಡುಗೆಯನ್ನು ಮಾಡಿ ಬ್ರಾಹ್ಮಣರಿಗೆ ಬಡಿಸಿದಳು. ನಂತರ ವ್ಯಥೆಯನ್ನು ತಾಳಿದ ಸುಮಿತ್ರನ ಪತ್ನಿಯು ಜನ್ಮಾಂತರದ ಪತಿಯಾಗಿದ್ದ ವೃಷಭದ ಸಮೀಪಕ್ಕೆ ಬಂದು, ಪ್ರಿಯನೇ, ಈ ದಿನದ ನನ್ನ ಅವಸ್ಥೆಯನ್ನು ಏನೆಂದು ಹೇಳಲಿ? ವಿಷಮಿಶ್ರವಾದ ಆಹಾರವನ್ನು ಬ್ರಾಹ್ಮಣರು ತಿಂದರೆ ತೊಂದರೆಯಾಗುವುದೆಂದು, ನಾನು ಅದನ್ನು ಮುಟ್ಟಿದರೆ ಅಪರಿಶುದ್ಧವೆಂದು ಬಗೆದು ಬೇರೆ ಅಡುಗೆಯನ್ನು ಮಾಡುವರೆಂದು ತಿಳಿದು ನಾನು ಭಾಂಡವನ್ನು ತಾಕಲು ಸೊಸೆಯು ಕೊಳ್ಳಿಯಿಂದ ನನ್ನನ್ನು ಚೆನ್ನಾಗಿ ಹೊಡೆದು ತಿಂಡಿಯನ್ನು ಕೂಡ ಹಾಕದೆ ಇರುತ್ತಾಳೆ. ಈ ಹಸಿವನ್ನು ಬಾಧೆಯನ್ನು ನಾನು ತಾಳಲಾರೆನೆಂದು ಬಹುವಾಗಿ ದುಃಖಿಸಲು ವೃಷಭವು, ಎಲೋ ಪ್ರಿಯೆ, ನಾನು ಏನು ತಾನೇ ಮಾಡಲಿ?
ಈ ದಿನ ನನ್ನ ಮಗನು ನಾನು ಮಾಡಲಾಗದ ಕೆಲಸಗಳನ್ನೆಲ್ಲ ಮಾಡಿಸಿ ಕೈಲಾಗದೆ ತೊಂದರೆಗೊಳ್ಳಲು ಬಹಳವಾಗಿ ಹೊಡೆದು ಹಿಂಸಿಸಿರುತ್ತಾನೆ. ನನಗೂ ಸಹ ಈ ದಿನ ಗ್ರಾಸವನ್ನು ಕೊಡಲಿಲ್ಲ. ಇವನು ಮಾಡಿದ ಶ್ರಾದ್ದವು ನಿಷ್ಫಲವಾಯಿತು ಎಂದು ದುಃಖಗೊಂಡಿತು. ಇದನ್ನೆಲ್ಲ ಕೇಳಿದ ಸುಮತಿಯು ತಂದೆ ತಾಯಿಗಳ ಗತಿಗಾಗಿ ಚಿಂತಿಸಿ ಮಾರನೆಯ ದಿನ ಪ್ರಾತಃ ಕಾಲಕ್ಕೆ ಎದ್ದು ಅವರಿಗೆ ಬೇಕಾದಷ್ಟು ಆಹಾರವನ್ನು ಕೊಟ್ಟು ತಾನು ಬರುವವರೆಗೂ ನಾಯಿ ಎತ್ತುಗಳನ್ನು ಬಹಳ ಆದರದಿಂದ ನೋಡಿಕೊಳ್ಳುತ್ತಿರಬೇಕೆಂದು ಹೆಂಡತಿಗೆ ಹೇಳಿ ತಾನು ಪೂರ್ವಜನ್ಮಜ್ಞರಾದ ಮಹಾ ಋಷಿಗಳಿರುವ ವನಕ್ಕೆ ಹೋಗಿ ತನ್ನ ತಂದೆ ತಾಯಿಗಳ ದುರ್ಗತಿಯ ಕಾರಣವನ್ನು ತಿಳಿಸಬೇಕೆಂದು ಅವರನ್ನು ಪ್ರಾರ್ಥಿಸಿದನು. ಅವರು ಪೂರ್ವಜನ್ಮ ವೃತ್ತಾಂತವನ್ನು ತಿಳಿಸಿ ಋಷಿಪಂಚಮಿ ವ್ರತವನ್ನು ಮಾಡಿ ಅದರ ಫಲವನ್ನು ಅವರು ಧಾರೆ ಎರೆದರೆ ಈ ದೋಷವು ನಾಶವಾಗಿ ಅವರಿಗೆ ಸದ್ಗತಿಯುಂಟಾಗುವುದೆಂದು ನಿವಾರಣೋಪಾಯವನ್ನು ತಿಳಿಸಿದರು. ಕೂಡಲೇ ಆ ಸುಮತಿಯು ಋಷಿಪಂಚಮಿ ವ್ರತ ವಿಧಾನಗಳನ್ನೆಲ್ಲ ಮಹನೀಯರಿಂದ ತಿಳಿದು ತಾನೂ ಸಾಂಗವಾಗಿ ವ್ರತವನ್ನು ನಿರ್ವರ್ತಿಸಿ ಆ ಫಲವನ್ನು ಧಾರೆ ಎರೆಯಲು ಪಾಪವಿಮುಕ್ತರಾದರು ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಲಾಗಿ ಧರ್ಮನಂದನನು ಕೃಷ್ಣನನ್ನು ನೋಡಿ, ಮಹಾನುಭಾವ, ಈ ವ್ರತೋದ್ಯಾಪನಾ ಕ್ರಮವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಲು ಶ್ರೀಕೃಷ್ಣನಿಂತೆಂದನು. ಮೊದಲನೆಯ ದಿನ ಏಕಭುಕ್ತವನ್ನು ಮಾಡಿ ಮಾರನೆಯ ದಿನ ಪ್ರಾತಃ ಕಾಲಕ್ಕೆ ಎದ್ದು ಸ್ನಾನಾದಿಗಳನ್ನು ತೀರಿಸಿಕೊಂಡು ಆಚಾರ್ಯರ ಮನೆಗೆ ಹೋಗಿ ತಾನು ಮಾಡಲಿರುವ ವ್ರತಕ್ಕೆ ಪುರೋಹಿತರಾಗಬೇಕೆಂದು ಅವರನ್ನು ಪ್ರಾರ್ಥಿಸಿ ನಂತರ ಕಲ್ಪೋಕ್ತ ಪ್ರಕಾರವಾಗಿ ಸ್ನಾನವನ್ನಾಚರಿಸಿ ಪರಿಶುದ್ಧವಾದ ಪ್ರದೇಶದಲ್ಲಿ ಸಾರಿಸಿ ರಂಗವಲ್ಲಿಯಿಂದ ಅಲಂಕರಿಸಿ ಸರ್ವತೋಭದ್ರವಾದ ಮಂಡಲವನ್ನೇರ್ಪಡಿಸಿ ಅಲ್ಲಿ ತಾಮ್ರ, ರಜತ, ಸ್ವರ್ಣ ಅಥವಾ ಮೃಣ್ಮಯ ಪಾತ್ರೆಗಳಲ್ಲಿ ಯಾವುದಾದರೊಂದನ್ನು ತಂದು ಅದರಲ್ಲಿ ಜಲವನ್ನು ತುಂಬಿ ಅದರ ಕೊರಳಿಗೆ ವಸ್ತ್ರವನ್ನು ಸುತ್ತಿ ಪಂಚಗಂಧಾಕ್ಷತೆಗಳಿಂದ ಆದರಿಸಿ ಮಧ್ಯಾಹ್ನ ಸಕಲ ಪೂಜಾ ದ್ರವ್ಯಗಳಿಂದ ಸಪ್ತಋಷಿಗಳು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಸಪ್ತಋಷಿಗಳಿಗೂ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. 7 ವರ್ಷಗಳ ಕಾಲ ಈ ರೀತಿ ವ್ರತವನ್ನು ಮಾಡಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬೇಕು. ಆ ಉದ್ಯಾಪನೆಗಾಗಿ 7 ಮಂದಿ ಋತ್ವಿಕಗಳನ್ನಾರಿಸಿ ಬಂಗಾರದ ಪ್ರತಿಮೆಗಳನ್ನು ಶಕ್ತಾನುಸಾರ 7 ಮಾಡಿಸಿ 7 ಕಳಶಗಳಲ್ಲಿಯೂ ಇಟ್ಟು ಅವುಗಳನ್ನು ಸಪ್ತ ಋಷಿಗಳನ್ನು ಆವಾಹನೆ ಮಾಡಿ ಪೂರ್ವೋಕ್ತ ಕಲ್ಪ ಪ್ರಕಾರವಾಗಿ ಪೂಜಿಸಿ ಆ ರಾತ್ರಿ ಪುರಾಣ ಪುಣ್ಯಕಥೆಗಳಿಂದ ಜಾಗರಣೆಯನ್ನು ಮಾಡಿ ಮಾರನೆಯ ದಿನ ಪ್ರಾತಃ ಕಾಲ ಎದ್ದು ಸ್ನಾನಾದಿ ನಿತ್ಯಕರ್ಮಗಳನ್ನು ನಿರ್ವರ್ತಿಸಿ ಅವರವರ ಯೋಗ್ಯತಾನುಸಾರ ವೇದೋಕ್ತ ಮಂತ್ರಗಳಿಂದಾಗಲಿ ಪುರಾಣೋಕ್ತ ಶ್ಲೋಕಗಳಿಂದಾಗಲಿ ತಿಲಹೋಮವನ್ನು ಅಷ್ಟೋತ್ತರ ಶತಸಂಖ್ಯೆಗಳಿಂದಾಗಲಿ 108 ಸಾರಿಯಾಗಲಿ ಮಾಡಿ ನಂತರ ಪುನಃ ಪೂಜೆಯನ್ನು ಮಾಡಿ ಆ ಕಲಶ ವಸ್ತ್ರ ಪ್ರತಿಮೆಗಳನ್ನು ಋತ್ವಿಕಗಳಿಗೆ ಕೊಟ್ಟು ಆಚಾರ್ಯರನ್ನು ಸ್ವರ್ಣಾಂಗುಳೀಯ ದಾನಾದಿಗಳಿಂದ ತೃಪ್ತಿಗೊಳಿಸಿ 7 ಗೋದಾನಗಳನ್ನು ಮಾಡಿ ನಂತರ ಆಚಾರ್ಯರನ್ನು ಋತ್ವಿಕಗಳನ್ನು ಷಡ್ರಸೋಪೇತ ಭಕ್ಷ್ಯ ಭೋಜ್ಯಾದಿಗಳಿಂದ ಸಂತೃಪ್ತಿಗೊಳಿಸಿ ಅವರಿಗೆ ತಾಂಬೂಲ ದಕ್ಷಿಣೆಗಳನ್ನು ಕೊಟ್ಟು ಆಮೇಲೆ ಇತರ ಬ್ರಾಹ್ಮಣರಿಗೂ ಅನಾಥರಿಗೂ ಅನ್ನದಾನವನ್ನು ಮಾಡಿ ತಾನೂ ಊಟವನ್ನು ಮಾಡಬೇಕು. ಎಲೆ ಧರ್ಮರಾಜನೇ, ಈ ವ್ರತವನ್ನು ಈ ಪ್ರಕಾರವಾಗಿ ಮಾಡಿದವರಿಗೆ ಸರ್ವತೀರ್ಥದ ಫಲ ಸರ್ವತೀರ್ಥದ ಸ್ನಾನ ಫಲಗಳು, ಸರ್ವವ್ರತಾಚರಣೆಯ ಫಲಗಳು, ಸರ್ವದಾನ ಫಲಗಳು ಉಂಟಾಗುವುವು. ಆದುದರಿಂದ ಈ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಮಾಡತಕ್ಕ ವನಿತೆಯು ಇಹದಲ್ಲಿ ಸರ್ವಪಾಪ ವಿಮುಕ್ತಳಾಗಿ ಸಮಸ್ತ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಶಾಶ್ವತ ಸ್ವರ್ಗ ಸುಖವನ್ನು ಪಡೆಯುವಳು ಎಂದು ಶ್ರೀಕೃಷ್ಣನು ಹೇಳಲಾಗಿ ಯುಧಿಷ್ಠಿರನು ಕೇಳಿ ಬಹಳ ಸಂತೋಷಗೊಂಡನೆಂಬಲ್ಲಿಗೆ ಈ ಋಷಿಪಂಚಮಿ ವ್ರತ ಕಥಾ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.